ನಿಮ್ಗೆ ಗೊತ್ತಾಯಿದೆ ಏಪ್ರಿಲ್ ಅಲ್ಲಿ ರಿಲೀಸ್ ಮಾಡ್ತೀವಿ ಸ್ವಲ್ಪ ಕ್ರಿಂದ ಸಿಕ್ಸ್ ಅನ್ನೋ ಒಂದು ಮೂವಿ ನಾನು ಪ್ರೀವಿಯಸ್ ಮೂವೀಸ್ ನೋಡಿದ್ರೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಇರ್ತವೆ ಆದರೆ ಫೋರೆನ್ಸಿಕ್ಸ್ ಅಲ್ಲಿ ನಂಗೆ ಒಂದು ಬ್ಯೂಟಿಫುಲ್ ಪಾತ್ರ ಬರ್ತಿದ್ದಾರೆ ಅಂಡ್ ಐ ಥಿಂಕ್ ಎಲ್ಲ ಸಿನಿಮಾಗಳಲ್ಲಿ ನಗ್ತಾ ಎಂಟರ್ಟೈನ್ಮೆಂಟ್ ಕೊಟ್ರೆ ಇಲ್ಲಿ ಲಿಟಲ್ ಲಿಟ್ರ ಸಟಲ್ ಜಾಸ್ತಿ ಮಾತಾಡೋಲ್ಲ ನಂಗೆ ನಟನೆಗೆ ತುಂಬ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಸೊ ಆಕ್ಟಿಂಗ್ ಅಲ್ಲೇ ಎಲ್ಲ ತೋರಿಸ್ ಇಮೋಷನ್ಸ್ ತೋರಿಸ್ಬೇಕಾಗುತ್ತೆ ಈ ಸಿನಿಮಾಲಿ ಆ್ಯಂಡ್ ತುಂಬ ಎಕ್ಸೈಟ್ಮೆಂಟ್ ಇದೆ ಫೋರೆನ್ಸಿಕ್ಸಲ್ಲಿ ಅಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಏನಂದ್ರೆ ಕ್ಷಣ ಏನಾದರೂ ಒಂದು ಕೀ ಕೊಡ್ತಾ ಇರ್ತಾರೆ ಒಂದು ಹಿಂಟ್ ಕೊಡ್ತಾ ಇರ್ತಾರೆ ಆ ಇನ್ನೊಂದು ಯಾವಾಗಾದ್ರೂ ಇನ್ನೊಂದು ಸಲ ಕನೆಕ್ಟ್ ಆಗುತ್ತೆ ಸೊ ಎಲ್ಲೂ ಮಿಸ್ ಮಾಡಿ ಮಾಡಲೇಬಾರ್ದು ಇಲ್ಲಾಂದರೆ ಕತೆ ಮಿಸ್ ಆಗೋಗುತ್ತೆ ಅಂತ ಒಂದು ಸಿನಿಮಾ ಇದು ಆ್ಯಂಡ್ ಎಲ್ಲ ಹೊಸ ಪ್ರತಿಭೆಗಳಿಗೆ ನಾವು ನಿಮ್ಮ ಸಪೋರ್ಟ್ ಬೇಕೇ ಬೇಕು ಅಷ್ಟೇ ನಮ್ಮ ಸಿನಿಮಾ ಇನ್ನು ಏಪ್ರಿಲಲ್ಲಿ ರಿಲೀಸ್ ಆಗುತ್ತೆ ಅನಿಸುತ್ತೆ ಮಾರ್ಚ್ ಎಂಡಿಲ್ಲ ಏಪ್ರಿಲಲ್ಲಿ ಪ್ಲೀಸ್ ಸಪೋರ್ಟ್ ಮಾಧ್ಯಮ ಮಿತ್ರರಿಗೆ ಮತ್ತು ಸ್ನೇಹಿತರಿಗೆ ನನ್ನ ಹೆಸರಲ್ಲೇ ಏನೋ ಏನಿದೆ ವೈಬ್ರೇಷನ್ ಸ್ಟ್ರಾಂಗ್ ವೈಬ್ಸ್ ಇದೆ ಸ್ಟ್ರಾ ಖಡಕ್ ವೈಬ್ಸ್ ಹೌದು ಖಡಕ್ ವೈಬ್ಸ್ ಇದೆ ಹೆಂಗೆ ಅಂತಂದ್ರೆ ಈ ಶಿಕಾರಿ ದೇವಿಗೆ ನಾನು ಹೇಗೆ ಆಯ್ಕೆ ಆದ ಅನ್ನೋದನ್ನ ನಿರ್ದೇಶಕರು ಹೇಳ್ತಿರೋ ನಾನು ಹೇಳೋ ಒಂದಿನ ಶೂಟಿಂಗ್ ನಡೀತಿದೆ ಒಬ್ರು ಫೋನ್ ಮಾಡಿದ್ರು ಮೇಡಮ್ ಹತ್ತೆ ಹತ್ತು ನಿಮಿಷ ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಗುಬ್ಲಾಳದಲ್ಲಿ ಆಯಿತು ಬನ್ನಿ ಅಂದೆ ಬಂದು ಒಂದು ಯಾವುದೋ ಒಂದು ಹುಡುಗ ಸಣ್ಣ ಹುಡುಗ ಯಾವುದೋ ಒಂದು ಬಟ್ಟೆ ಹಾಕೊಂಡು ಈ ಅಪ್ಪ ಸಿನಿಮಾ ಮಾಡ್ತಾನ ಅಂತ ನಾನು ಸಣ್ಣ ಹುಡುಗ ಆಮೇಲೆ ಬಂದರೂ ಬಂದು ಮೇಡಮ್ ಹಿಂಗಾಗ್ಬಿಟ್ಟಿದೆ ಶೂಟಿಂಗಲ್ಲೇ ಶುರುವಾಗಿ ಈ ಪಾತ್ರನ ಯಾರೋ ಮಾಡಿ ತಲೆ ತಲೆ ಚಚ್ಕೊಂಡು ಎಲ್ಲಾಗಿ ಆಮೇಲೆ ನಾನು ಹೋದರು ನಾನು ಆಗಲ್ಲ ಅಂದೆ ಫಸ್ಟು ಆಮೇಲೆ ಮೇಡಮ್ ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂದರು ಸರಿ ಮಾಡೋಣ ಪಾಪ ಹೊಸ ಟೀಮು ಆಮೇಲೆ ನಾನು ಹೊಸಬ್ರ ಜೊತೆಗೂ ಜಾಸ್ತಿ ಕೆಲಸ ಮಾಡ್ತಿದ್ದೀನಿ ಇವಾಗ ಒಪ್ಕೊಂಡೆ ಪಾತ್ರ ಹೆಂಗಿದೆ ಅಂದರೆ ಇಟ್ಸ್ ನಾನು ಬಹುಶಃ ಅದನ್ನು ತುಂಬ ಎಂಜಾಯ್ ಮಾಡಿದ್ದೀನಿ ಪ್ರತಿ ಕ್ಷಣ ನಾನು ಫಸ್ಟ್ ಮಿತ್ರಗಳು ಮಿತ್ರರು ಎಲ್ಲರೂ ಬಂದು ಈ ಸಿನಿಮಾನ ನೋಡಿ ಹಾರೈಸಿ ನಿಮ್ಗಳಿಂದನೇ ನಾವೆಲ್ಲ ಬೆಳೀತಾ ಇರೋದು ಬೆಳಿಬೇಕು ಇನ್ನು ಮುಂದೇನು ಸೊ ಈ ಸಿನಿಮಾಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಲಿ ರಚನಾ ನವೀನ್ ಆಮೇಲೆ ನಿಮ್ಮ ಜೊತೆಗೆಲ್ಲಕ್ಕೆ ಆ್ಯಕ್ಚುಲಿ ನಮ್ಮೂರ ಜನ ಅಂತ ಇರ್ತಿತ್ತು ಜಾಸ್ತಿ ಒಂಥರ ಚೆನ್ನಾಗಿತ್ತು ಸ್ಲಮ್ ಎಲ್ಲಾ ಓಡಾಡ್ ಬಂದಿದ್ದೀವಿ ಸಖತ್ ಎಂಟರ್ಟೈನ್ಮೆಂಟ್ ತಗೊಂಡ್ವಿ ನಾವು ಓಕೆ ನನ್ನ ಕಡೆಯಿಂದ ಆಲ್ ದ ವೆರಿ ಬೆಸ್ಟ್ ದರ್ಶನ್ ಪ್ರಾಮಿಸಿಂಗ್ ಆಗಿತ್ತು ನಾನು ಅಂದ್ರೆ ಫಸ್ಟ್ ಟೈಮ್ ನೋಡಿದ್ದು ಡಬ್ಬಿಂಗ್ ಆದ್ಮೇಲೆ ನೋಡಿರ್ಲಿಲ್ಲ ಇದನ್ನ ಸೊ ಥ್ಯಾಂಕ್ ಯು ಕರಣ್ ಸರ್ ಎಲ್ಲರಿಗೂ ಥ್ಯಾಂಕ್ ಯು ಧನ್ಯವಾದಗಳು ಬರೆದಿರೋರ್ಗು ನನಗೆ ಅಂಡ್ ಆ್ಯಂಡ್ ಮೊದಲನೇದಾಗಿ ಒಬ್ಬ ಹೊಸ ಪ್ರತಿಭೆ ಬೆಳಿಬೇಕು ಅಂತಂದರೆ ಮಾಧ್ಯಮ ಮಿತ್ರರಿಂದನೇ ಸಾಧ್ಯ ಆಗೋದು ಆ್ಯಂಡ್ ಮೀಡಿಯಾ ಫ್ರೆಂಡ್ಸ್ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಆ್ಯಂಡ್ ಮೊದಲನೇದಾಗಿ ಹೇಳಬೇಕು ಅಂತಂದರೆ ಕರಣ್ ಸರ್ ಹೇಳಿದಂಗೆ ಫಸ್ಟ್ ಟೈಮ್ ಕತೆ ಕೇಳಿದಾಗ ಅದು ಬೇರೆಯೇ ಇತ್ತು ಅಂದರೆ ಕಮರ್ಷಿಯಲ್ ಆಗಿ ಒಂದು ಬೇರೆ ಜಾನರ್ ಥರ ರೆಡಿ ಮಾಡಿದ್ದು ಆ್ಯಂಡ್ ಹೋಗ್ತಾ ಹೋಗ್ತಾ ಕತೆ ನೆಕ್ಸ್ಟು ಮೀಟಿಂಗಿಗೆ ಬಂದಾಗ ಕಂಪ್ಲೀಟ್ಲಿ ಬೇರೆ ಕತೆ ನಾನೊಂದು ಸೆಕೆಂಡ್ ಡೈರೆಕ್ಟ್ರ್ ಮುಖ ನೋಡಿದೆ ಈ ಥರ ಹಿಂಸೆ ಕೊಟ್ಟರೆ ಯಾರು ಬದುಕ್ತಾರೆ ಸರ್ ಅನ್ನೋ ಒಂದು ಡೈಲಾಗ್ ನೆನಪಾಯಿತು ಬಿಕಾಸ್ ಅಷ್ಟು ಚೆನ್ನಾಗಿ ಕತೆ ಮಾಡ್ಕೊಂಡಿದ್ದು ಫೋರ್ ಎನ್ಸಿಕ್ಸ್ ಸಿಕ್ಸ್ ಆಮೇಲೆ ಆ ಕಥೆನಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ತುಂಬ ಒಂದಷ್ಟು ಎಕ್ಸ್ಪೀರಿಯನ್ಸ್ನೆಲ್ಲ ಕಲ್ತಿದ್ದೀನಿ ತುಂಬ ಮೇಲೆ ಫೋಕಸ್ ಮಾಡಿದ್ದೀನಿ ತುಂಬ ಕಲ್ತಿದ್ದೀನಿ ಆ್ಯಂಡ್ ನನಗೆ ಚಾನ್ಸ್ ಕೊಟ್ಟಿದ್ದು ಕರೆಂಟ್ ಸರ್ ಆ್ಯಂಡ್ ಪ್ರೀತಿ ಮ್ಯಾಮ್ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಸರ್ ಆ್ಯಂಡ್ ದರ್ಶನ್ಗೆ ಥ್ಯಾಂಕ್ ಯು ಸೋ ಮಚ್ ಬ್ರೋ ಲೆಫ್ಟು ರೈಟು ಮೇಡಮ್ಸ್ ಥ್ಯಾಂಕ್ ಯು ಸೋ ಮಚ್ ರಚನಾ ತುಂಬ ಗೈಡ್ ಮಾಡಿದ್ದೀರಾ ಆ್ಯಂಡ್ ಭವಾನಿ ಮ್ಯಾಮ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಹಾಂ ತಲೆ ತಿಂದಿದ್ದಾರೆ ಎಂಜಾಯ್ ಮಾಡಿದ್ದೀವಿ ಸೆಟಲ್ ಫುಲ್ ಎಂಜಾಯ್ ಮಾಡಿದ್ದೀವಿ ಕೇಳಿದಂಗೆನೆ ಜೇಮ್ಸ್ ಬಾಂಡ್ ಕ್ಯಾರೆಕ್ಟ್ರು ಯಾರಿಗೂ ಒಂದು ಸೆಕೆಂಡು ಕೂಡ ಬೋರ್ ಆಗಲ್ಲ ಎಲ್ಲ ಕ್ಯಾರೆಕ್ಟ್ರೂ ಅಷ್ಟು ಪ್ರಾಮಿಸಿಂಗ್ ಆಗಿದೆ ಮೈನ್ ಥಿಂಗ್ ಹೇಳ್ಬೇಕು ಅಂತಂದರೆ ಕತೆ ಕತೆನೆ ಹೀರೋ ಆ್ಯಂಡ್ ಸಾಯಿ ಸರ್ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ರ ಸರ್ ನಾನು ಮ್ಯೂಸಿಕ್ ಕೇಳಿದಾಗ ಒಂದ್ ಸೆಕೆಂಡ್ ವಾವ್ ಅನಿಸ್ಬಿಡ್ತು ತುಂಬಾ ಚೆನ್ನಾಗಿದೆ ನಮ್ಮ ಟೀಮ್ ಇನ್ನೂ ಎಕ್ಸ್ಟೆಂಡ್ ಆಗಿದೆ ನಿಕ್ಸೋನ್ ಆಗಿರ್ಬೋದು ಪ್ರಶಾಂತ್ ಪೊಲೀಸ್ ಅವ್ರೋಲೀಸ್ ರವೀಂದ್ರ ಸರ್ ಸೊ ನಮ್ಮ ಹುಸೇನ್ ಸರ್ ಆಗಿರ್ಬೋದು ನಾವೆಲ್ಲರೂ ಕೂಡ ತುಂಬಾ ಎಂಜಾಯ್ ಮಾಡಿದೀವಿ ಎಲ್ಲರಿಗೂ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಕರಣ್ ಸರ್ಗೆ ತುಂಬಾ ಥ್ಯಾಂಕ್ಸ್ ಸರ್ ಥ್ಯಾಂಕ್ ಯು ಸೋ ಮಚ್